ದಸರಾ ಸಂದರ್ಭದಲ್ಲಿ ಜಾತಿಗಣತಿಗೆ ಬಲವಂತದಿಂದ ಶಿಕ್ಷಕರನ್ನು ಮತ್ತು ಇತರ ಸಿಬ್ಬಂದಿಗಳನ್ನು ನೇಮಿಸಲಾಗಿದೆ ಎಂದು ಆರೋಪಿಸಿರುವ ಉಡುಪಿ ಶಾಸಕ, ಇದರಿಂದ ಹಿಂದೂಗಳಿಗೆ ವರ್ಷಕ್ಕೆ ಒಮ್ಮೆ ಬರುವ ಹಬ್ಬದ ಆಚರಣೆ ಮಾಡುವ ಅವಕಾಶವೂ ಇಲ್ಲದಂತಾಗಿದೆ ಎಂದಿದ್ದಾರೆ. ಮಾಧ್ಯಮಗಳ ಜೊತೆ ಮಾತನಾಡಿದ ಶಾಸಕ ಯಶ್ಪಾಲ್, ಜಾತಿಗಣತಿಗೆ ಸರ್ಕಾರಿ ಇಲಾಖೆ ಅಧಿಕಾರಿಗಳನ್ನು ಬಳಸಲಾಗಿದ್ದು ಹಬ್ಬದ ಸಂದರ್ಭದಲ್ಲಿ ಜಾತಿಗಣತಿ ಘೋಷಿಸಿದ್ದಾರೆ. ದಸರಾ ಹಬ್ಬದಲ್ಲಿ ಭಾಗವಹಿಸಬಾರದು ಎಂಬುದೇ ಸಿದ್ದರಾಮಯ್ಯ ಅವರ ಮೂಲ ಉದ್ದೇಶ ಎಂದು ಆರೋಪಿಸಿದ್ದಾರೆ. ರಜೆ ಮಾಡಬಾರದು, ಜಿಲ್ಲೆ ಬಿಟ್ಟು ಹೋಗಬಾರದು ಎಂಬ ತಾಕೀತು ಮಾಡಿದ್ದಾರೆ. ಹಿಂದೂ ಧಾರ್ಮಿಕ ಕಾರ್ಯಗಳಲ್ಲಿ ತೊಡಗದಂತೆ ಸರ್ಕಾರ ನೋಡಿಕೊಳ್ಳುತ್ತಿದೆ. ಅಭಿವೃದ್ಧಿ ಇಲ್ಲ ಎಂದು ನಾಗರಿಕರು ಬೇಸರದಲ್ಲಿದ್ದಾರೆ. ಇಲಾಖೆಯ ಅಧಿಕಾರಿಗಳು ಒತ್ತಡದಲ್ಲಿ ಕೆಲಸ ಮಾಡುವ ಪರಿಸ್ಥಿತಿ ಎಂದಿದ್ದಾರೆ.
ಬೇರೆ ಬೇರೆ ಸಮಾಜ ಇಲಾಖೆ ಅಧಿಕಾರಿಗಳನ್ನು ಇವತ್ತು ಈ ಸೆನ್ಸಸ್ ಜಾತಿ ಜನಗಣತಿಗೆ ಇವತ್ತು ಡೆಪ್ಯೂಟಿ ಮಾಡಿದ್ದಾರೆ. ನೇರವಾಗಿ ನಾನು ಸಿದ್ದರಾಮಯ್ಯವರ ಬಗ್ಗೆ ಈ ವಿಚಾರ ಇವತ್ತು ನಮ್ಮ ಶಿಕ್ಷಕರು ಇರ್ಬೋದು, ಇಲಾಖೆ ಅಧಿಕಾರಿಗಳು ನಮ್ಮ ದಸರಾದ ಹಬ್ಬದಲ್ಲಿ ಭಾಗವಹಿಸಬಾರದು ಎಂಬ ಉದ್ದೇಶ ಇಟ್ಕೊಂಡು ಉದ್ದೇಶಪೂರ್ವಕವಾಗಿ ಈ ರೀತಿ ನಿರ್ಣಯಗಳನ್ನು ಮಾಡಿ ಅವರಿಗೆ ಡೆಪ್ಯುಟೇಷನ್ ಮಾಡಿದ್ದಾರೆ. ಅದರ ಜೊತೆಗೆ ಅವರು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ, ಯಾರು ಕೂಡ ರಜೆ ಮಾಡಬಾರ್ದು, ಜಿಲ್ಲೆ ಬಿಟ್ಟು ಹೋಗಬಾರ್ದು ಅಂತ. ಒಂದು ವರ್ಷದಲ್ಲಿರುವಂಥ ಒಂದು ನವರಾತ್ರಿ ಯಾರೇ ಇರ್ಬೋದು, ಅವರವರ ಹಬ್ಬಗಳನ್ನು ಆಚರಣೆ ಮಾಡುವಂಥದ್ದು ಅವರೊಂದು ರೂಢಿ. ಅದಕ್ಕೆ ಒಂದು ವರ್ಷದ ತಯಾರಿಗಳನ್ನು ಮಾಡ್ತಾರೆ. ಇವತ್ತು ಪಾಪ ಶಿಕ್ಷಕರಿರ್ಬೋದು, ಇಲಾಖೆ ಅಧಿಕಾರಿಗಳು ದಿನಕ್ಕೆ 10 ಸರ್ತಿ ನನ್ನ ಮನೆಗೆ ಬಂದು ಒಂದು ಸರ್ಕಾರಕ್ಕೆ ಎಚ್ಚರಿಕೆ ಕೊಡಿ, ಸರ್ಕಾರಕ್ಕೆ ಮನವರಿಕೆ ಮಾಡಿ, ನಮ್ಮ ಮನೆಯಲ್ಲಿ ಇವತ್ತು ನವರಾತ್ರಿ ಉತ್ಸವ ಉಂಟು, ನಮ್ಮ ಊರಿನಲ್ಲಿ ನವರಾತ್ರಿ ಉಂಟು, ನಮ್ಮ ಕುಟುಂಬ ಸಮೇತ ನಮಗೆ ವಸ್ತು ಕೊರಳು ಕಟ್ಟಲಿಕ್ಕೆ ಉಂಟು, ದಸು ನುಗ್ಲಿಕ್ಕೆ ಉಂಟು ಅಂತ. ಒಟ್ಟಾರೆ ಇವತ್ತು ಅಧಿಕಾರಿಗಳನ್ನು ಕೂಡ ಇವತ್ತು ಧಾರ್ಮಿಕ ಕಾರ್ಯಗಳಲ್ಲಿ ತೊಡಗದ ರೀತಿಯಲ್ಲಿ ಇವತ್ತು ಹಿಂದೂ ವಿರೋಧಿ ಸರ್ಕಾರ ಸಿದ್ದರಾಮಯ್ಯ ಮಾಡ್ತುಂಟು. ಸರ್ಕಾರಕ್ಕೆ ಎಚ್ಚರವನ್ನು ಕೂಡ ಕೊಡ್ತೇನೆ. ಯಾವತ್ತು ಒಂದು ಕಡೆ ನಾಗರಿಕರು ಇವತ್ತು ಬಹಳ ಬೇಜಾರದಲ್ಲಿದ್ದಾರೆ, ಅಭಿವೃದ್ಧಿಗೆ ಅನುದಾನ ಬರುತ್ತಿಲ್ಲ. ಇವತ್ತು ಇಲಾಖೆಯವರಿಗೂ ಕೂಡ ಈ ರೀತಿ ಒತ್ತಡಗಳಾಗ್ತಾರೆ. ಒಂದು ರೀತಿ ಇಲಾಖೆಯವರಿಗೆ ಸಂಬಳವನ್ನು ಕೊಡುವಂಥ ಪರಿಸ್ಥಿತಿಯಲ್ಲಿ ಕೂಡ ಇವತ್ತು ರಾಜ್ಯ ಸರ್ಕಾರ ಇಲ್ಲ. ಅದರಿಂದಾಗಿ ಮೈಸೂರು ದಸರಾದ ಮೂಲಕ ಇವತ್ತು ಇಡೀ ಜನರ ಭಾವನೆಗಳಿಗೆ ಧಕ್ಕೆ ಮಾಡುವಂಥ ಕೆಲಸ ಇವತ್ತು ಮೈಸೂರು ದಸರಾದ ಮೂಲಕ ಭಾನು ಮಿಶ್ರಾ ಉದ್ಘಾಟನೆ ಮಾಡಿದ್ದಾರೆ. ಮತ್ತೊಮ್ಮೆ ಇವತ್ತು ಇಲಾಖೆ ಅಧಿಕಾರಿಗಳಿಗೆ ಕೂಡ ಈ ರೀತಿಯಲ್ಲಿ ಅವರಿಗೆ ಸಮಸ್ಯೆ ಮಾಡುವಂಥದ್ದು ಮಾಡಿದ್ದು ಸರಿಯಲ್ಲ. ಸಿದ್ದರಾಮಯ್ಯ ಅವರೇ, ಸರಿಯಾದ ಒಂದು ನಿರ್ಧಾರಕ್ಕೆ ಬನ್ನಿ.